ನಮಸ್ಕಾರ, ನಾನು ನಿಮ್ಮ Sunil Gowda. ಫ್ರೆಂಡು ಬೈಕ್ ಇಸ್ಕೊಂಡು ಹೋಗಿರ್ತಾರೆ, ಎಲ್ಲಾರು ಒಂದ್ ಕಡೆ ಹೆಲ್ಮೆಟ್ ಹಾಕೊಳ್ದೆ ಏನಾದ್ರು ಒಂದು ಫೈನ್ಗಳು ಬಿದ್ದಿರ್ತವೆ. ಬೈಕ್ ಇಸ್ಕೊಂಡು ಹೋದಾಗ ಅವರು ಅವತ್ತು ನಾವು ಅವರು ತಗೊಬಂದು ಮತ್ತೆ ಬೈಕ್ ಕೊಟ್ಟಾಗ ನಾವು ಚೆಕ್ ಮಾಡಿದ್ರೆ ನಾವು ಹೇಳ್ಬೋದು, ನೋಡಿ ಈ ತರ ಫೈನ್ ಬಿದ್ದೈತೆ, ಈ ತರ ನೀನೇ ಪೇಮೆಂಟ್ ಮಾಡ್ಕೊ ಅಂತ. ಈಗ ನಾವು ಏನು ಚೆಕ್ ಮಾಡದೆ ನಮ್ಗೆ ಗೊತ್ತಿಲ್ಲ ಅಂದಾಗ ಏನಾಗುತ್ತೆ ಹೇಳಿ? ನೆಕ್ಸ್ಟ್ ಟೈಮ್ ನಾವು ಬೈಕ್ ಎತ್ಕೊಂಡು ಸಿಟಿ ಕಡೆ ಹೋದಾಗ ಗಾಡಿ ಎಲ್ಲಾರು ಹಿಡ್ದಾಗ ಚೆಕ್ ಮಾಡಿದಾಗ, ನೋಡಪ್ಪ ನಿನ್ ಬೈಕಲ್ಲಿ ಇಷ್ಟೊಂದು ಫೈನ್ ಅದೇ ಅಂತ ಅಂತಾರೆ. ಇಷ್ಟೊಂದು ಫೈನ್ ಹೆಂಗ್ ಬಂತು, ಆಲ್ಮೋಸ್ಟ್ ನಾನೆಲ್ಲ ಎಲ್ಲ ಕಡೆ ಹೋದ್ರು ಹುಷಾರಾಗಿ ಹೆಲ್ಮೆಟ್ ಹಾಕೊಂಡೆಲ್ಲ ಓಡಾಡ್ತಾ ಇರ್ತಾನಲ್ಲ ಅಂತ. ಕೆಲವೊಂದು ಫೈನಲ್ಲಿ ಫೋಟೋ ಬಿದ್ದಿರುತ್ತೆ, ಕೆಲವೊಂದು ಫೈನಲ್ಲಿ ಫೋಟೋ ಬಿದ್ದಿರಲ್ಲ. ಈಗ ಫ್ರೆಂಡ್ನ ನಿಷ್ಠೂರ ಮಾಡೋಕ್ಕೂ ಆಗಲ್ಲ. ಅದಕ್ಕೋಸ್ಕರ ಏನಂದ್ರೆ, ಈಗ ಫ್ರೆಂಡ್ ಬೈಕ್ ಇಸ್ಕೊಂಡು ಹೋಗ್ತಾನ, ಅವ್ನ್ ಬೈಕ್ ತಗೊಬಂದ್ ಕೊಟ್ಟಾಗ ಒಂದ್ಸಲ ಚೆಕ್ ಮಾಡ್ಕೊಬಿಡಿ. ಯಾವ ತರ ಚೆಕ್ ಮಾಡೋದು ಅಂತ ನಾನು ಸ್ಟೆಪ್ ಬೈ ಸ್ಟೆಪ್ ತೋರಿಸ್ತೀನಿ, ಈ ವಿಡಿಯೋ ಫುಲ್ ನೋಡಿ. ಏನು ಗೊತ್ತಾ, ಎಕ್ಸಾಂಪಲ್ ನನ್ನ ಬೈಕೇ ಅದು ವಿಡಿಯೋ ತೋರಿಸ್ತೀನಿ, ಅಲ್ಲಿ ನಿಮಗೆ ಗೊತ್ತಾಗುತ್ತೆ. ಈಸ್ಕೊಂಡು ಹೋಗಿದ್ದಾರೆ ಒಂದು ಸಲಾನೇ, ಒಂದೇ ಸಲ ಬೈಕ್ ಎತ್ಕೊಂಡು ಇಬ್ಬರಲ್ಲಿ ಹೋಗಿದ್ದಾರೆ. ಈ ಒಂದು ಹೆಚ್ಚು ಕಡಿಮೆ ವಿಡಿಯೋ ಸ್ಕ್ರೀನ್ ಶಾಟ್ ಅಲ್ಲಿ ಇವಾಗ ತೋರಿಸ್ತೀನಿ ನಿಮಗೆ, ಸ್ಕ್ರೀನ್ ರೆಕಾರ್ಡಿಂಗ್ ವಿಡಿಯೋದಲ್ಲಿ. ಪ್ಲೇಸ್ಟೋರ್ಗೆ ಹೋಗಿ ಟ್ರಾಫಿಕ್ ಫೈನ್ ಆ್ಯಪ್ನ ಇನ್ಸ್ಟಾಲ್ ಮಾಡಿಕೊಂಡು ಓಪನ್ ಮಾಡಿ. ಸ್ವಲ್ಪ ನೆಟ್ಟು ಸ್ಲೋ ಎಳಿತೈತೆ. ಈಗ ಮೊಬೈಲ್ ನಂಬರ್ ಹಾಕಿ ಲಾಗಿನ್ ಆಗಬೇಕು. ಮೊಬೈಲ್ ನಂಬರ್ ಹಾಕಿ ಲಾಗಿನ್ ಆದಮೇಲೆ ಒಂದು OTP send ಆಗುತ್ತೆ. ಆ OTPನ ಇಲ್ಲಿ ಎಂಟ್ರಿ ಮಾಡಿ ಸಬ್ಮಿಟ್ ಮಾಡಬೇಕು. ನೆಕ್ಸ್ಟು ಇಲ್ಲಿ ಬರುತ್ತೆ ವೆಹಿಕಲ್ ನಂಬರ್ ಹಾಕಿ ಅಂತ. ಇಲ್ಲಿ ನೀವು ಬೈಕ್ ಆಗಿರ್ಬೋದು, ಕಾರ್ ಆಗಿರ್ಬೋದು, ಯಾವುದೇ ವೆಹಿಕಲ್ಸ್ ಆಗಿರ್ಬೋದು, ನಮ್ಮ ಕರ್ನಾಟಕ ಸ್ಟೇಟ್ದು ಇಲ್ಲಿ ವೆಹಿಕಲ್ ನಂಬರ್ನ ಎಂಟ್ರಿ ಮಾಡಿ ಸಬ್ಮಿಟ್ ಮಾಡಬೇಕು. ಈಗ ನನ್ನ ಬೈಕ್ ನಂಬರ್ನ ಹಾಕ್ತಿದ್ದೀನಿ ನಾನು. ಬನ್ನಿ ನೋಡೋಣ ಎಷ್ಟು ಫೈನ್ ಇದೆ. ಓಹೋ, ನೋಡಿ ಎಷ್ಟು ಫೈನ್ ಇದೆ ನನ್ನ ಬೈಕ್ದು. ಕೆಲವೊಂದು ಫೋಟೋನು ಇದೆ. ನಾನು ಅವಾಗಲೇ ವಿಡಿಯೋದಲ್ಲಿ ಹೇಳ್ದಂಗೆ ನನ್ನ ಫ್ರೆಂಡ್ ಬೈಕ್, ನಮ್ಮ ಫ್ರೆಂಡು ನನ್ನ ಬೈಕ್ ಇಸ್ಕೊಂಡು ಹೋಗಿ ಫೈನ್ ಯಾವ ಥರ ಬಿದ್ದಿದೆ ನೋಡಿ. ಅವರು ಒಂದ್ಸಲ ಬೈಕ್ ಎತ್ಕೊಂಡು ಹೋಗಿದ್ರೆ ಡಬಲ್ ಫೈನ್ ಹಾಕಿದ್ದಾರೆ. ಇಬ್ರು ಹೆಲ್ಮೆಟ್ ಹಾಕಿಲ್ಲ. ತೋರಿಸ್ತೀನಿ ರೀ ಅದನ್ನು.
ನೋಡಿ, ಕೆಲವೊಂದು ಫೋಟೋ ಈ ತರ ಅಪ್ಲೋಡ್ ಆಗಿರುತ್ತೆ. ಫ್ರೆಂಡ್ ಬೈಕ್ ಇಸ್ಕೊಂಡು ಹೋಗುವಾಗ ಫೋಟೋ ತೆಗ್ದು ಹಾಕಿದ್ದಾರೆ ಟ್ರಾಫಿಕ್ ಪೊಲೀಸು. ಇಬ್ರು ಹೆಲ್ಮೆಟ್ ಹಾಕಿಲ್ಲ. ಇದೇ ತರ ಗೊತ್ತಾಗಲ್ಲ ನಿಮ್ಗೆ ಪೊಲೀಸರು ಎಲ್ಲಿ ನಿಂತಿರ್ತಾರೆ ಏನು ಅಂತ. ಎಲ್ಲೇ ಆಗಿರೋ ಸಿಟಿ ಒಳಗಡೆ ಹೆಲ್ಮೆಟ್ ಹಾಕೊಂಡೇ ಹೋಗಿ, ಗೊತ್ತಾಗಲ್ಲ. ನೋಡಿ, ಇವಾಗ ಇವರಿಬ್ರು ನನ್ನ ಫ್ರೆಂಡು ಪೊಲೀಸ್ ಯಾರು ಇಲ್ಲ ಬಿಡೋರಿ, ಹೆಲ್ಮೆಟ್ ಎತ್ಕೊಂಬಚ್ಚಿ, ಹೆಲ್ಮೆಟ್ ಅನ್ನ ಹಾಕೋದ್ ಬೇಡ ಅಂತ ತೆಗೆದಿದ್ದಾರೆ. ಪೊಲೀಸ್ ಎಲ್ಲಿ ನಿಂತಾರೆ ಅಂತಾನೆ ಗೊತ್ತಾಗಲ್ಲ. ಆ ಮೂಲೆಲ್ಲ ಸಂದಿಲಲ್ಲಿ ನಿಂತಿರ್ತಾರೆ. ಹಿಂಗ್ ಫೋಟೋ ತೆಗ್ದು ಹಾಕ್ತಾರೆ. ಹೆಚ್ಚು ಕಡಿಮೆ ಅದೇ 1,000 ರೂಪಾಯಿ ಫೈನ್ ಬಿದ್ದಿದೆ ವಿತೌಟ್ ಹೆಲ್ಮೆಟ್. ಡ್ರೈವಿಂಗ್ ಅವ್ರು ಓಡಿಸ್ತಾರೋರು ಹಾಕಿಲ್ಲ, ಹಿಂದೆ ಕುಂತಿರೋರು ಹಾಕಿಲ್ಲ ಅಂತ. ಈ ತರ ಚೆಕ್ ಮಾಡಬೇಕು. ಯಾವ್ದಾರು ಸರಿ ಬೈಕು, ಕಾರ್ ಯಾವ್ದಾದ್ರು ಚೆಕ್ ಮಾಡ್ಬೋದು ನಮ್ಮ ಕರ್ನಾಟಕ ರಿಜಿಸ್ಟ್ರೇಷನ್ ಗಾಡಿಗಳು.